ಸಿದ್ದು ದಂಡೂರ ಹೆತ್ತ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ರಾಜ್ಯ ಉಪಾಧ್ಯಕ್ಷ ಅರ್ಜುನ್ ವಿಷಯ ಇಷ್ಟೇ ಹೇಳುವುದೇನಂತಂದ್ರೆ ನವೆಂಬರ್ ತಿಂಗಳಿಗೆ ತಿಂಗಳದಾಗ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗುವ ಪದ್ಧತಿ ಇದೆ ಇನ್ನೂ ಒಂದು ರೇಟ್ ಫಿಕ್ಸ್ ಆಗಿಲ್ಲ ಯಾಕಂತಂದ್ರೆ ಸೆಪ್ಟೆಂಬರ್ ಹನ್ನೊಂದು ತಾರೀಕಿಗೆ ಡಿ ಸಿ ಅವರು ಒಂದು ಮೀಟಿಂಗ್ ಕರೆದಿದ್ದರು ಆ ಮೀಟಿಂಗ್ದಾಗ ಏನು ಇವತ್ತು ಎಲ್ಲ ಕೆಲಸ ಬಗೆಹಿರಿತು ರೈತರ ನಂದು ಆಯಿತು ಅಂದ್ರೂ ಅದ್ರ ಬಗ್ಗೆ ಇನ್ನಕ್ಕಾಗಿ ಈ ಕಾರ್ಖಾನೆ ಚಾಲು ಆಗೋ ಸಂಭವ ಬಂತು ಯಾಕಂತಂದ್ರೆ ನಾಳೆ ಕಾರ್ಖಾನೆಗಳು ಚಾಲು ಆಗತ್ತಂಬ ಎಲ್ಲ ರೈತರು ಗಾಡಿಗಳು ತಂದು ಲೇಬರ್ಗಳು ತಂದು ತಂದು ಇಟ್ಕೊಂಡು ತೊಟ್ಟ ರೈತ ರೈತರಿಗೆ ಜಗಳ ಹಾಕಿದ್ರೆ ಚಾಲೂ ಯಾಕಂತಂದ್ರೆ ನನ್ನ ಕಬ್ಬು ಕಡಿ ನಿನ್ನ ಕಬ್ಬು ಕಡಿ ನಾನು ಒಣಗುತ್ತೆ ನನ್ನ ಟೋಳಿ ಓಡೋತವ ಇದೇ ಸಮಸ್ಯೆ ನಡೀತಿರ್ತದ ಆದ್ರೆ ಕಾರ್ಖಾನೆ ಚಾಲೂ ಆಗೋದಕ್ಕಿಂತ ಮುಂಚೆ ಒಳ್ಳೆಯ ಒಂದು ರೇಟ್ ಫಿಕ್ಸ್ ಮಾಡಿ ಕಾರ್ಖಾನೆ ಚಾಲು ಆಗ್ಬೇಕಂತ ನಮ್ದು ಅಭಿಪ್ರಾಯ ಆದ್ರೆ ನಾಳೆ ಮೂರನೇ ತಾರೀಕು ನಾವು ಚೌಡಾಪುರ್ ಸರ್ಕಲ್ ಬಂದ್ ಮಾಡಿ ನಮ್ಮ ರೇಟ್ ಎಲ್ಲಿ ಆಗ್ಬೇಕಂತಂದ್ರೆ ಡಿ ಸಿ ಆಫೀಸ್ದಾಗಿಲ್ಲ ನಮ್ಮ ಕಬ್ಬಿನ ರೇಟ್ ನಾವು ಬೆಳೆದ ರೇಟ್ ಎಲ್ಲಿ ಕೇಳ್ತಂದ್ರೆ ಐತೆ ಅಂದ್ರೆ ಮಾರ್ಕೆಟ್ದಾಗ ನಾನು ಮರ್ಲಿಕ್ಕೆ ಹೋದಾಗ ನಮ್ಮ ರೇಟ್ ಇಟ್ಟಿತ್ತು ನಾವು ಹೆಂಗೆ ಹೇಳ್ತೀವಿ ಆದರೆ ನಮ್ಮ ಕಬ್ಬಿನ ರೇಟ ಇಸಿನಾಗ ಇತ್ತು ಅಂದ್ರೆ ಡಿ ಸಿ ಆಫೀಸ್ದಾಗಿತ್ತು ಯಾಕಂತಂದ್ರೆ ಈಗ ಮಂತ್ರಿ ಆಗಿರ್ಬಾರ್ದು ನಿಮ್ಮ ಎಮ್ ಎಲ್ ಎಗಳು ಆಗಿರ್ಬೋದು ಯಾರೇ ಆಗಿರ್ಬೋದು ಇದ್ರ ಬಗ್ಗೆ ಕಬ್ಬಿ ಬೆಳೆಗಾರರ ಬಗ್ಗೆ ಯಾರೂ ಕೇಳಲ್ಲ ಯಾಕಂತಂದ್ರೆ ಈ ವರ್ಷ ಪೂರನೇ ಬರಗಾಲ ಪರಿಸ್ಥಿತಿ ಅದ ಉಳಿದಿದೆ ಒಂದು ಕಬ್ಬು ಉಳ್ದದಂದ್ರು ಅದ್ರ ಬಗ್ಗೆ ಏನಾದ್ರೂ ಅವರು ಎಚ್ಚೆತ್ತು ಕೆಲಸ ಮಾಡಿಲ್ಲ ಆದ್ರೆ ನಾಳೆ ನಮ್ಗೆ ಚೋಡಾಪುರ ಸರ್ಕಾರ ಇಪ್ಪತ್ತ್ಮೂರನೇ ತಾರೀಕು ಡಿ ಸಿ ಅವರು ಬಂದು ಅದು ರೇಟ್ ಅಲ್ಲೇ ಫಿಕ್ಸ್ ಮಾಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ ಚರ್ಚೆ ಆಯ್ತಲ್ಲ ಡಿ ಸಿ ಆಫೀಸ್ನಾಗ ಅದು ಏನೂ ಅದ್ರ ಬಗ್ಗೆ ಗಮನವೇ ಇಲ್ಲ ರೀ ಸರ್ ಅದು ಜಂಟಿಯಾಗಿ ತಮಗೆ ಸಭೆ ಕರೆದಿದ್ರಲ್ಲ ಸಭೆಯಲ್ಲಿ ಹೇಳಿದ್ರು ಸಭೆಯಲ್ಲಿ ಹೇಳಿದ್ರೆ ಅವ್ರು ಎಲ್ಲ ವಸ್ತು ಅದು ಆಗ್ಬೇಕು ಇದು ಆಗ್ಬೇಕು ಅಂತ ಎಲ್ಲ ವರ್ಷ ಹೇಳ್ತಾರೀ ಅವರು ಇದು ಒಂದೇ ವರ್ಷ ಅಲ್ರಿ ಯಾಕಂತಂದ್ರ ಶುಗರ್ ಫ್ಯಾಕ್ಟ್ರಿಯವರು ಕೈಯಾಗ ಅವರು ಜಿಲ್ಲಾ ಆಡಳಿತ ಆಗಿ ಉಳ್ದಿಲ್ಲರಿ ಅವ್ರೀಗ ಶುಗರ್ ಫ್ಯಾಕ್ಟ್ರಿಯವರು ಕೈಯಾಗ ಕೈಗೊಂಬೆ ಆದಂಗೆ ಆಗ್ಯದ ನಮ್ಮ ಜಿಲ್ಲಾ ಆಡಳಿತ ಮತ್ತೆ ನಮ್ಮ ಎಮ್ ಎಲ್ ಎಗಳು ನಮಗೆ ಉಸ್ತುವಾರಿ ಮಂತ್ರಿಗಳು ಯಾಕತ್ತಂದ್ರ ಈಗ ನೋಡಿರಿ ತಮ್ಮ ತಮೆ ಜಗಳ ಆಡ್ತಾರ ಮ್ಯಾ ರಾಜಕೀಯದಾಗ ಈಗ ನಮ್ಮ ರೈತ್ರಿ ಇಷ್ಟೆಲ್ಲ ಬರಗಾಲ ಇದು ಹಸಿವೃಷ್ಟಿ ವೃಷ್ಟಿ ಅತಿವೃಷ್ಟಿಯಾಗಿ ಬೆಳೆ ಹಾನಿಗೆ ಅದ ಸಟ್ಟೆ ಒಂದು ಪರಿಹಾರ ಕೊಟ್ರೆ ರೈತರು ಮತ್ತೊಂದು ಬೆಳಿ ಏರಿ ಅನುಕೂಲ ಆಗ್ತದೆ ಅದೂ ಇಲ್ಲ ಈ ಕಡೆ ಉಳಿದಿದೆ ಒಂದು ಕಬ್ಬು ಅದ ಒಂದು ಬೆಂಬಲ ಬೆಲೆ ಒಂದು ರೇಟ್ ಫಿಕ್ಸ್ ರೀ ಹಾಂ ಈಗ ನೋಡಿ ಬೆಳಗಾವಿ ಬಾಗಲಕೋಟೆ ಕೋಟೆಲ್ಲ ಅಲ್ಲಿ ಮೂರು ಸಾವಿರದ ನಾಲ್ಕುನೂರ ಐವತ್ತು ಐದುನೂರು ರೂಪಾಯಿ ರೇಟ್ ಕೊಟ್ರೆ ನಮ್ಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾರತ್ತಂದ್ರೆ ಹಾಂ ಇವ್ರ ಬರೇ ನಾಳೆ ಇಲೆಕ್ಷನ್ ಸಿನಿ ಬಂದಾಗ ಇವರು ಬರೇ ಓಟಿಗಾಗಿ ನಮ್ಮ ಹಳ್ಳಿಗಳಿಗೆ ಬರೋಂಗೆ ಕಾಣಿಸ್ತಾರೆ ಇವರು ಆದ್ರೆ ನಾಳೆ ನಮ್ಮದು ಬೆಳಗಾವಿ ಬಾಗಲಕೋಟೆ ಏನು ರೇಟ್ ನಿಗದಿ ಆತದಲ್ಲಿ ನಮ್ಮ ಶುಗರ್ ಫ್ಯಾಕ್ಟ್ರಿನೂ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆನೂ ಆಗ್ಬೇಕಲ್ರಿ ಯಾಕಂತಂದ್ರೆ ಅಲ್ಲಿ ಉಸ್ತುವಾರಿ ಮಂತ್ರಿ ಇಲ್ಲಿ ಉಸ್ತುವಾರಿ ಮಂತ್ರಿ ಇರೋದು ಒಂದೇ ಜಾಗದಾಗರ ಇವರು ಮಾತಾಡಬೇಕಾಗಿತ್ತು ಅಲ್ಲ ಕೂತು ಎಮ್ ಎಲ್ ಎಗಳು ಕೂತು ಮಾತಾಡಬೇಕಾಗಿತ್ತು ಇಲ್ಲಪ್ಪ ನಮ್ಮ ಭಾಗಕ್ಕೆ ನಮ್ಮ ರೈತರ ಈ ವರ್ಷ ಎಲ್ಲ ಹೊಳಿ ಹೊಕ್ಕು ಭೀಮಾ ನದಿ ಬಂದು ಆ ಪ್ರಭಾವ ಬಂದು ಹಾಳಾಗ್ಯದ ರೈತರು ಉಳಿದಿದೆ ಒಂದು ಕಬ್ಬ ಹೆಚ್ಚುವರಿ ಬಿಲ್ ಮಾಡ್ಬೇಕನ್ನೋದು ಇವರು ಒಂದು ತಲೆ ಬೇಕಲ್ರಿ ಅದು ಇಲ್ಲಾರಂತ ಸರ್ಕಾರ ಆಗಿಬಿಟ್ಟದ ಆದ್ರೆ ನಾಳೆ ನಮ್ಮದು ಮೂರನೇ ತಾರೀಕು ಚೋಡಾಪುರ್ ಬಂದ್ ಮಾಡಿ ಹೆದ್ದಾರಿ ಬಂದ್ ಮಾಡಿ ಯಾಕಂತಂದ್ರೆ ಆ ಶುಗರ್ ಫ್ಯಾಕ್ಟ್ರಿ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು ಯಾಕಂತಂದ್ರೆ ಅವತ್ತು ಅವ್ರು ಇದ್ರೆ ಅಲ್ಲಿ ಬಗ್ಗೆ ಇರೀತದ ಅವ್ರಿಗೆ ಅಲ್ಲಿ ಮುಚ್ಚಿಟ್ಟು ಯಾರೋ ಒಂದು ಎನ್ ಆಫೀಸರ್ ಬಂದು ಇಲ್ರಿ ನಾವು ಕೇಳಿ ಮ್ಯಾಗೇನವರು ಕೇಳಿ ಡಿಸಿಷನ್ ಹೇಳೋದಿನಿ ಆಮ್ಯಾಗ ಹೇಳ್ತೀನಿ ಅಂತ ಕುಂದಿರ್ತಾರ ಆದ್ರೆ ಅದು ಆಗಿರಬಾರ್ದು ಈಗಾಗಲೇ ನಮ್ಮ ಡಿ ಸಿ ಅವ್ರಿಗೆ ನಾವು ಒಂದು ಇವತ್ತು ಮನವಿ ಪತ್ರ ಕೊಟ್ಟು ಹೋಗ್ತೀವಿ ಇಪ್ಪತ್ತ್ಮೂರನೇ ತಾರೀಕಿಗೆ ಅಂತೇಳಿ ಆದ್ರೆ ಬಗೆಹರಿತ್ತು ಚಲೋ ಅದು ಬಗೆಹರಿಲಿಲ್ಲ ಅಂತಂದ್ರೆ ಅದು ನಿರಂತರವಾಗಿ ಏನು ಅಂತ ಹೇಳಿ ನಾವು ಸಿದ್ದು ದಣ್ಣೂರ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ರಾಜ್ಯ ಉಪಾಧ್ಯಕ್ಷ